ಸೊಂಟ ನೋವು ಎಷ್ಟೇ ದಿನ ಆದರೂ ಕೂಡ ಈ ಸೊಂಟ ನೋವು ಅನ್ನೋದು ಹೋಗ್ತಾ ಇಲ್ಲ, ತುಂಬ ತಿಂಗಳುಗಳಾಯಿತು ಪುನಃ ಬರ್ತಾ ಇದೆ, ಅಥವಾ ಪೇನ್ ಕಿಲ್ಲರ್ಸ್ ಅಂದರೆ ನೋವಿನ ಮಾತ್ರೆ ತಗೊಂಡಷ್ಟು ಹೊತ್ತು ಮಾತ್ರ, ಆದರೆ ಪುನಃ ಪುನಃ ಬರ್ತಾ ಇದೆ ಅಂದರೆ ಈ ವಿಡಿಯೋ ನೀವು ನೋಡಲೇಬೇಕು. ನಮ್ಮ ದಿನನಿತ್ಯದ ಜೀವನದಲ್ಲಿ ಕೆಲವೊಂದು ಸಿಂಪಲ್ ಥಿಂಗ್ಸ್ ಅಂತ ಅಂದ್ಕೊಂಡ್ರೆ ಸಹ ಅದು ನಮ್ಮ ದೇಹದ ಮೇಲೆ ತುಂಬ ಇಂಪ್ಯಾಕ್ಟ್ ಮಾಡ್ತಾ ಇರುತ್ತೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾನು ಹೇಳುವ ಕೆಲವೊಂದಷ್ಟು ಕಾರಣಗಳಿಂದ ನಿಮಗೆ ಸೊಂಟ ನೋವು ಕಡಿಮೆ ಆಗ್ತಾ ಇಲ್ಲದೆ ಇರ್ಬೋದು. ಸೊ ಅದು ಯಾವ ಯಾವ ಕಾರಣಗಳು ಅಂತ ಈ ಸಂಚಿಕೆಯಲ್ಲಿ ನೋಡೋಣ. ಮೊದಲನೇದಾಗಿ ಓವರ್ ರೆಸ್ಟಿಂಗ್. ಬ್ಯಾಕ್ ಪೇನ್ ಇದೆ, ರೆಸ್ಟ್ ಮಾಡಬೇಕು, ಬೆಡ್ ರೆಸ್ಟ್ ಹೇಳಿದ್ದಾರೆ ಅಂತ ತುಂಬ ದಿನಗಳ ಕಾಲ ಬೆಡ್ ರೆಸ್ಟ್ ಮಾಡೋದ್ರಿಂದ ನಿಮ್ಮ ಸೊಂಟ ನೋವು ಖಂಡಿತವಾಗಿ ಹೋಗೋದಿಲ್ಲ. ಎರಡು ದಿನಗಳ ಕಾಲ ಮಾಡ್ಬೋದು, ಅಥವಾ ಮೈಲ್ಡ್ ಆ್ಯಕ್ಟಿವಿಟೀಸ್ ಅಥವಾ ಆ್ಯಕ್ಟಿವಿಟೀಸ್ ಏನು ಈ ನಿಮ್ಮ ಸೊಂಟ ನೋವನ್ನು ಜಾಸ್ತಿ ಮಾಡದೇ ಹೋದಂಥ ಕೆಲವೊಂದು ಆ್ಯಕ್ಟಿವಿಟೀಸ್ ಅವಶ್ಯಕ. ಯಾಕೆ ಅಂದರೆ ಈಗ ನೀವು ಓವರ್ ರೆಸ್ಟ್ ಮಾಡಿದರೆ ಏನಾಗುತ್ತೆ ಅಂದರೆ, ಮೊದಲೇದಾಗಿ ಬ್ಲಡ್ ಫ್ಲೋ ಬ್ಲಡ್ ಫ್ಲೋ ಕರೆಕ್ಟಾಗಿ ಆಗಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಕಡ ಕಡಿಮೆ ಆಗುತ್ತೆ. ಇನ್ನು ಫ್ಲೆಕ್ಸಿಬಿಲಿಟಿ, ನಿಮ್ಮ ಬ್ಯಾಕಿನ ಏನು ಬ್ಯಾಕ್ ಮಸಲ್ಸ್ ಏನಿದೆ ಅದು ತುಂಬ ವೀಕ್ ಆಗಿಬಿಡುತ್ತೆ. ಬ್ಯಾಕ್ ಮಸಲ್ಸ್ ಯಾಕೆ ಬೇಕು? ಈ ಮಾಂಸಖಂಡಗಳು, ಬ್ಯಾಕ್ ಸೈಡಲ್ಲಿರುವ ಮಾಂಸಖಂಡಗಳು ಯಾಕೆ ಬೇಕಂದರೆ ಅದು ನಿಮಗೆ ಪ್ರಾಪರ್ ಸ್ಟೆಬಿಲಿಟಿ ಅಂದರೆ ನಿಮ್ಮ ಸ್ಪೈನನ್ನು ಹಿಡಿದಿಟ್ಕೊಳ್ತಾ ಇದೆ. ಸೊ ಈ ಸ್ಟೆಬಿಲಿಟಿ ಅನ್ನೋದು ನೀವು ರೆಸ್ಟ್ ಮಾಡಿದಾಗ ಕಡಿಮೆ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆಗುತ್ತೆ. ಮತ್ತು ಹೀಲಿಂಗ್, ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆಗುತ್ತೆ ಆಗ ನಿಮಗೆ ಏನೋ ಅಲ್ಲಿ ಗಾಯಗಳಾಗಿದೆ ಅಂದರೆ ಅದು ಮಾಸಿ ಆಗೋದಿಲ್ಲ. ಸೊ ಓವರ್ ರೆಸ್ಟಿಂಗ್ ಅನ್ನೋದು ಅಥವಾ ತುಂಬ ದಿನ ಬೆಡ್ ರೆಸ್ಟ್ ಮಾಡೋದು ಖಂಡಿತವಾಗಿ ಒಳ್ಳೆಯದಲ್ಲ. ಇಂಪ್ರಾಪರ್ ಪೋಸ್ಚರ್ ಅಂತ, ಸೊ ನಾನು ಹೇಳ್ದಾಗೆ ಭಂಗಿ. ಸೊ ಇದೇನು ಮಾಡುತ್ತೆ, ನೀವು ಏನೋ ಮಾತ್ರೆ ತೊಗೊಳ್ತಾ ಇದ್ದೀರಾ ಅಥವಾ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀರಾ, ಆದರೆ ಇಡೀ ದಿನ ನೀವು ಬೇ ಬ್ಯಾಡ್ ಪೋಸ್ಚರ್ ಅಂದರೆ ಒಂದು ಏನು ಇಂಪ್ರಾಪರ್ ಭಂಗಿಯಲ್ಲಿ ಕುತ್ಕೊಳ್ತಾ ಇದ್ದೀರಾ. ಫಾರ್ ಎಕ್ಸಾಂಪಲ್ ಸ್ಲೌಚ್ ಆಗಿ ಕುತ್ಕೊಳ್ಳೋದು ಅಂದರೆ ನೇರವಾಗಿ ಕುತ್ಕೊಳ್ದೇ ಇರೋದು, ಇಡೀ ದಿನ ನೀವು ಹಾಗೆ ಕುತ್ಕೊಂಡಿದ್ದೀರಾ ಅಥವಾ ಇಡೀ ದಿನ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ಮಧ್ಯೆ ಏನು ಬ್ರೇಕ್ ತೊಗೊಳ್ತಾ ಇಲ್ಲ ಅಂದರೆ ನಿಮ್ಮ ನಿಮ್ಮ ಏನು ಸ್ಪೈನ್ ಮೇಲೆ ಜಾಸ್ತಿ ಒತ್ತಡ ಬೀಳ್ತಾ ಇದೆ ಅಂತ ಅರ್ಥ. ಸೊ ಏನು ಈ ಪೋಸ್ಚರಲ್ ಚೇಂಜಸ್ ಕರೆಕ್ಷನ್ ನೀವು ಮಾಡ್ಕೊಂಡಿಲ್ಲ ಅಂದರೆ ನೀವು ಏನೇ ಟ್ರೀಟ್ಮೆಂಟ್ ತೊಗೊಂಡ್ರೆ ಸಹ ಉಪಯೋಗ ಇಲ್ಲ. ಒಂದು ಟೈಮಿಗೆ ಅದು ಕಡಿಮೆ ಆದಾಗೆ ಕಾಣಿಸ್ಕೊಳ್ಬೋದು, ಆದರೆ ಪುನಃ ಬರೋ ಚಾನ್ಸಸ್ ಇದೆ. ಕಂಟಿನ್ಯೂಯಸ್ ಆಗಿ ನೀವು ಈ ಬ್ಯಾಡ್ ಪೋಸ್ಚರ್, ಸ್ಲೌಚ್ ಇರ್ಬೋದು ಅಥವಾ ಏನು ತುಂಬ ಬಗ್ಗಿ ಕೆಲಸ ಮಾಡೋದಿರ್ಬೋದು, ಅಥವಾ ಇದನ್ನೆಲ್ಲ ನೀವು ಕರೆಕ್ಟ್ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ಸ್ಪೈನಲ್ ಮಸಲ್ಸ್ ಏನಿದೆ ಅದು ಸಹ ವೀಕ್ ಆಗ್ತಾ ಹೋಗುತ್ತೆ. ನಿಮ್ಮ ಸ್ಪೈನ್ ಮೇಲೆ ತುಂಬ ಭಾರ ಅಂದರೆ ಪ್ರೆಷರ್ ಅಥವಾ ಒತ್ತಡ ಬೀಳ್ತಾ ಹೋಗುತ್ತೆ. ಆಗೇನಾಗುತ್ತೆ ಅಂದರೆ ನಿಮಗೆ ಅಲ್ಲಿ ಸವೆತ ಬರೋ ಚಾನ್ಸಸ್ ಇದೆ, ಡಿ ಡಿಸ್ಕ್ ಹರ್ನಿಯೇಟೆಡ್ ಆಗ್ಬೋದು, ಅಂದರೆ ಡಿಸ್ಕ್ ಹೊರಗೆ ಬರ್ಬೋದು. ಸೊ ಬೇರೆ ಬೇರೆ ಪ್ರಾಬ್ಲಮ್ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಮತ್ತು ಈಗ ಆಲ್ರೆಡಿ ಇರುವ ಬ್ಯಾಕ್ ಪೇನ್ ಏನಿದೆ ಅದು ಹೋಗೋದಿಲ್ಲ, ಯಾಕೆಂದರೆ ಪುನಃ ಪುನಃ ಏನೇ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದರೆ ಸಹ ಆಲ್ರೆಡಿ ನೀವು ಸ್ಟ್ರೆಸ್ ಮತ್ತೆ ಹಾಕ್ತಾ ಇದ್ದೀರಾ. ಸೊ ನಿಮಗೆ ಏನೇ ಟ್ರೀಟ್ಮೆಂಟ್ ತಗೊಂಡ್ರೆ ಸಹ ಅದು ನಿಮಗೆ ಉಪಯೋಗ ಆಗ್ತಾ ಇರೋದಿಲ್ಲ. ಇಗ್ನೋರಿಂಗ್ the root cause ಅಂತ ಅಂದರೆ ನಿಮ್ಮ ರೂಟ್ ಕಾಸ್, ನಿಮಗೆ ಎಲ್ಲಿಂದ ನೋವು ಸ್ಟಾರ್ಟ್ ಆಗಿದೆ ಅಥವಾ ಎಲ್ಲಿಂದ ನೋವು ಹುಟ್ಟಿದೆ ಅನ್ನೋದನ್ನು ನೀವು ಏನು ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂದರೆ ಆಗ ನಿಮಗೆ ಪೇನ್ ರಿಲೀಫ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ನಿಮಗೆ ಪುವರ್ ಪೋಸ್ಚರ್ ಅಂದರೆ ಪೋಸ್ಚರ್ ಅಂದರೆ ನಮ್ಮ ಭಂಗಿ ನಾವು ಹೇಗೆ ಇಟ್ಕೊಂಡಿದ್ದೀವಿ. ಫಾರ್ ಎಕ್ಸಾಂಪಲ್, ತುಂಬ ಬಗ್ಗೋದು ಬಗ್ಗೋದು ಭಾರ ಎತ್ತೋದ್ರಿಂದ ನಿಮ್ಮ ಸೊಂಟದ ಮೇಲೆ ಏನು ತುಂಬ ಸ್ಟ್ರೆಸ್ ಬೀರ ಬೀಳುತ್ತೆ. ಅಥವಾ ನಿಮ್ಮ ಭಂಗಿ ಕರೆಕ್ಟಾಗಿಲ್ಲ ಅಂದರೆ ನಿಮ್ಮ ಸ್ಪೈನ್ ಮೇಲೆ ಜಾಸ್ತಿ ಸ್ಟ್ರೆಸ್ ಬಿದ್ದು ಆಗ ನಿಮಗೆ ನೋವು ಬರೋ ಚಾನ್ಸಸ್ ಇರುತ್ತೆ. ಇನ್ನು ಸ್ಟಿಫ್ನೆಸ್, ಸಿಂಪಲ್ಲಾಗಿ ಸ್ಟಿಫ್ನೆಸ್ ಇದ್ದರೆ ಸಹ ನೀವು ಮಿಸ್ಡಯಾಗ್ನೋಸ್ ಆಗ್ಬೋದು. ಆರ್ಥ್ರೈಟಿಸ್ ಇದ್ದರೆ ಸವೆತ ಬಂದಿರುತ್ತೆ, ಅಥವಾ ಡಿಸ್ಕ್ ಬಲ್ಜ್ ಆಗಿದ್ದರೆ ಅದು ನರ ಕಂಪ್ರೆಸ್ ಮಾಡ್ತಾ ಇರುತ್ತೆ. ಸೊ ನರ ಕಂಪ್ರೆಸ್ ಮಾಡ್ತಾ ಇದೆ, ಡಿಸ್ಕ್ ಬಲ್ಜ್ ಆಗಿದೆ ಅಂದರೆ ಡಿಸ್ಕನ್ನು ಒಳಗೆ ಕಳಿಸೋದು, ಅಂದರೆ ಹೊರಗೆ ಬಂದಿರುವ ಡಿಸ್ಕನ್ನು ಒಳಗೆ ಕಳ್ಸ್ ಕಳಿಸೋದು ಇಂಪಾರ್ಟೆಂಟ್. ಸೊ ಯಾವುದೇ ಇರಲಿ ರೂಟ್ ಕಾಸ್ ಯಾವುದರಿಂದ ಪೇನ್ ಬರ್ತಾ ಇದೆ ಅದನ್ನು ಮೊದಲು ಕಾಸನ್ನು ಟ್ರೀಟ್ ಮಾಡೋದ್ರಿಂದ ಮಾತ್ರ ನಿಮ್ಮ ಪೇನ್ ರಿಲೀಫ್ ಆಗೋಕ್ಕೆ ಸಾಧ್ಯ. ನೆಕ್ಸ್ಟು ಹೆವಿ ವೇಟ್ ಲಿಫ್ಟ್ ಮಾಡಬೇಕಾದ್ರೆ ಪ್ರಾಪರಾಗಿ ಲಿಫ್ಟ್ ಮಾಡದೇ ಇರೋದು. ನಾರ್ಮಲಿ ನಾವು ಹೇಗೆ ಲಿಫ್ಟ್ ಮಾಡ್ತೀವಿ ವೇಟ್ನ, ಬಗ್ಗಿ ಹೀಗೆ ಬಗ್ಗಿ ತಗೊಳ್ತೀವಿ. ಆದರೆ ಹಾಗೆ ಬಗ್ಗಿ ವೇಟನ್ನು ಲಿಫ್ಟ್ ಮಾಡೋದು ಸರಿ ಮೆಥಡ್ ಅಲ್ಲ. ಹೇಗೆ ಲಿಫ್ಟ್ ಮಾಡಬೇಕು? ನಿಮ್ಮ ಏನು ನೀ ಮಂಡಿ ಏನಿದೆ, ಮಂಡಿಯನ್ನು ಬೆಂಡ್ ಬೆಂಡ್ ಮಾಡಿ ಸ್ಟ್ರೇಟಾಗಿ ಕುತ್ಕೊಂಡು ಮತ್ತೆ ಕಾಲ್ ಮೇಲೆ ಭಾರ ಹಾಕಿ ಏಳಬೇಕು. ನೀವು ಬಗ್ಗಿ ವೇಟ್ ಲಿಫ್ಟ್ ಮಾಡಿದ್ರೆ ಏನಾಗುತ್ತೆ, ಸ್ಪೈನ್ ಸ್ಪೈನಲ್ ರೀಜನ್ ಏನಿದೆ ಅದ್ರ ಮೇಲೆ ಅತಿಯಾದ ಪ್ರೆಷರ್ ಬೀಳುತ್ತೆ. ಪ್ರೆಷರ್ ಬಿದ್ದು ಈ ಮಸಲ್ ಏನಿದೆ ಮಸಲ್ ಸ್ಟ್ರೇನ್ ಆಗ್ಬೋದು ಅಥವಾ ಅಲ್ಲಿ ಪ್ರಾಬ್ ಪ್ರಾಬ್ಲಮ್ ಆಗ್ಬೋದು. ಮತ್ತು ಪುನಃ ಪುನಃ ಹೀಗೆ ಕಂಟಿನ್ಯೂ ಮಾಡೋದ್ರಿಂದ ನಿಮಗೆ ಡಿಸ್ಕ್ ಪ್ರಾಬ್ಲಮ್ ಇದ್ದರೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಏನು ನಿಮ್ಮ ಬೋನ್ಸ್ಗಳಿದೆ ವರ್ಟಿಬ್ರಾ ಅದು ಸವೆತ ಹೋಗುತ್ತೆ. ಸೊ ಈ ಇಂಪ್ರಾಪರ್ ಲಿಫ್ಟ್ ಮಾಡುವ ಮೆಥಡ್ ಏನಿದೆ ಅದನ್ನು ನೀವು ಸರಿಪಡಿಸ್ಕೊಳ್ಳೇಬೇಕು. Next core muscle strengthening. Normally core muscles ಅಂದರೆ ಏನು? ನಿಮ್ಮ ಹೊಟ್ಟೆಯಲ್ಲಿರುವ ಮಸಲ್ಸ್, ನಿಮ್ಮ ಬ್ಯಾಕ್ ಸೈಡ್ ಬ್ಯಾಕ್ ಸೈಡಲ್ಲಿರುವ ಮಸಲ್ಸ್ ಇರ್ಬೋದು, ಮತ್ತು ಪೆಲ್ವಿಕ್ ಮಸಲ್ಸ್. ಈ ಮಸಲ್ಸ್ ಏನು, ಈ ಮಾಂಸಖಂಡಗಳೇನಿದೆ ಇದು ನಮ್ಮ ನಿಮ್ಮ ಸೊಂಟವನ್ನು ಪ್ರಾಪರ್ ಪೊಸಿಷನಲ್ಲಿ ಹಿಡಿದಿಟ್ಕೊಂಡಿದೆ. ಸೊ ನಾರ್ಮಲಿ ನಿಮಗೆ ಸೊಂಟ ನೋವು ಇದ್ದಾಗ ಏನಾಗುತ್ತೆ ಅಂದರೆ ಈ ಎಲ್ಲ ಮಸಲ್ಸ್ ಆ್ಯಕ್ಟಿವೇ ಆಗೋದಿಲ್ಲ, ಅದು ವೀಕ್ ಆಗಿಬಿಡುತ್ತೆ. ಸೊ ಈ ಸೊಂಟ ನೋವಿನೊಟ್ಟಿಗೆ ನಿಮ್ಮ ಈ ಕೋರ್ ಮಸಲ್ಸ್ ಸ್ಟ್ರೆಂಥನ್ ಮಾಡೋದು ವೆರಿ ಇಂಪಾರ್ಟೆಂಟ್. ಯಾವಾಗ ಇದು ವೀಕ್ ಆಗುತ್ತೆ ನಿಮ್ಮ ಪೇನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ಮಸಲ್ಸನ್ನು ಸ್ಟ್ರೆಂತ್ ಮಾಡೋದ್ರಿಂದ ನಿಮ್ಮ ಬ್ಯಾಕನ್ನು ಅದು ಕರೆಕ್ಟಾದ ಪೊಸಿಷನಲ್ಲಿ ಹಿಡಿದಿಟ್ಕೊಳ್ಳುತ್ತೆ. ಸೊ ಈ ಕೋರ್ ಮಸಲ್ ಸ್ಟ್ರೆಂಥನಿಂಗ್ ಸಹ ವೆರಿ ಇಂಪಾರ್ಟೆಂಟ್. ಮತ್ತು ನೆಕ್ಸ್ಟ್ ಒನ್ನು ಕಂಪ್ಲೀಟಾಗಿ ಪೇನ್ ಕಿಲ್ಲರ್ಸ್ ಮೇಲೆ ಡಿಪೆಂಡ್ ಆಗೋದು. ಸೊ ಒಂದು ಹಂತ ತನಕ ಪೇನ್ ಕಿಲ್ಲರ್ಸ್ ಅವಶ್ಯಕತೆ ಬೀಳ್ಬೋದು, ಆದರೆ ಅದರ ಮೇಲೆ ಕಂಪ್ಲೀಟಾಗಿ ಡಿಪೆಂಡ್, ಏನು ಹೇಗೂ ಪೇನ್ ಕಿಲ್ಲರ್ ತಗೊಂಡಿದ್ದೀನಿ ಕಡಿಮೆ ಆಗುತ್ತೆ ಅಂತ ಥಿಂಕ್ ಮಾಡಬಾರ್ದು. ಅದರೊಟ್ಟಿಗೆ ಪ್ರಾಪರಾದ ಎಕ್ಸಸೈಸ್ ಇರ್ಬೋದು, ಪ್ರಾಪರಾದ ಪೋಸ್ಚರನ್ನು ಮೇಂಟೈನ್ ಮಾಡಿ ಮಾಡೋದು ವೆರಿ ಇಂಪಾರ್ಟೆಂಟ್. ಯಾಕೆ ಅಂದರೆ ಯಾವಾಗ ಏನು ಕೀಪ್ ಆನ್ ನೀವು ಪೇನ್ ಕಿಲ್ಲರ್ಸ್ ತಗೊಳ್ತಾ ಹೋದರೆ ಅದರ ಮೇಲೆ ಡಿಪೆಂಡ್ ಆಗಿಬಿಡ್ತೀರಾ, ಅಂದರೆ ಲಾಸ್ಟಿಗೆ ಅದರದ್ದು ಸಹ ನಿಮಗೆ ಇಂಪ್ಯಾಕ್ಟ್ ಬೀಳೋದು ಕಡಿಮೆ ಆಗ್ತಾ ಹೋಗುತ್ತೆ. ನೆಕ್ಸ್ಟು ಮೆಂಟಲ್ ಹೆಲ್ತನ್ನು ಇಗ್ನೋರ್ ಮಾಡೋದು. ನಾರ್ಮಲಿ ಏನು ಈ ನೋವಿದ್ದಾಗ ಏನಾಗುತ್ತೆ ಅಂದರೆ ಅದು ನಮ್ಮ ಮೆಂಟಲ್ ಹೆಲ್ತ್ ಮೇಲೆ ಅಥವಾ ಸೈಕಾಲಜಿಕಲಿ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ. ಅಂದರೆ ಯಾವಾಗೂ ನೋವಿನಿಂದಿರ್ತೀರಾ. ಸೊ ಈ ನೋವಿನಿಂದಿದ್ದಾಗ ಏನಾಗುತ್ತೆ ಅಂದರೆ ನಾರ್ಮಲಿ ನಾ ಅದು ನಮ್ಮ ಬಾಡಿ ಮೆಂಟಲಿ ಮಾತ್ರ ಅಲ್ಲ, ಫಿಸಿಕಲಿ ಅಂದರೆ ದೇಹದ ಮೇಲೆ ಫಿಸಿಕಲಿ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಹೇಗೆ ನೀವು ತುಂಬ ಸ್ಟ್ರೆಸ್ ಆದಾಗ ನಮ್ಮ ಮಸಲ್ಸ್ ಏನಿದೆ ಅದು ಟೈಟ್ ಆಗಿಬಿಡುತ್ತೆ. ಟೈಟ್ ಆದಾಗ ಏನಾಗುತ್ತೆ, ಪ್ರಾಪರಾಗಿ ಬ್ಲಡ್ ಸಪ್ಲೈ ಆಗಲ್ಲ ಅಥವಾ ಅದರ ಕೆಲಸವನ್ನು ಮಾಂಸಖಂಡಗಳು ಕರೆಕ್ಟಾಗಿ ಮಾಡಲ್ಲ. ಸೊ ಆಗ ನೋವು ಜಾಸ್ತಿ ಆಗುತ್ತೆ. ಸೊ ನಿಮ್ಮ ಮೆಂಟಲ್ ಹೆಲ್ತ್ ಏನಿದೆ ಅದನ್ನು ಇಗ್ನೋರ್ ಮಾಡಬಾರ್ದು. ಸೊ ನಾರ್ಮಲಿ ಏನು ಮೆಂಟಲ್ ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ಸ್ವಲ್ಪ ಮೆಡಿಟೇಷನ್ ಮಾಡ್ಬೋದು ಅಥವಾ ಕಾಮಾಗಿರೋದನ್ನು ರೂಢಿಸ್ಕೊಳ್ಳೋದು, ಇದೆಲ್ಲದೂ ಸಹ ಈ ನೋವಿನ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಮತ್ತು ಲ್ಯಾಕ್ ಆಫ್ ಪ್ರಾಪರ್ ಡಯಾಗ್ನೋಸಿಸ್ ಅಂದರೆ ನಮಗೆ ನಾವೇ ಒಂದು ಕಂಡು ಹಿಡ್ಕೊಂಡು ಬಿಡೋದು. ಅಂದರೆ ಓಕೆ ಬ್ಯಾಕ್ ಪೇನ್ ಬರ್ತಾ ಇದೆ, ಏನೂ ಇಲ್ಲ, ಏನೋ ಒಂದು ಸಣ್ಣ ಪ್ರಾಬ್ಲಮ್ ಇರ್ಬೋದು ಅಂತ ನಮಗೆ ನಾವೇ ನೋಡ್ಕೊಳ್ಳೋದು, ಅಥವಾ ಪ್ರಾಪರ್ ಆದ ಡಯಾಗ್ನೋಸ್ ಮಾಡದೇ ಇರೋದ್ರಿಂದ ಸಹ ನಿಮಗೆ ಕಡಿಮೆ ಆಗ್ತಾ ಇಲ್ಲದೆ ಇರ್ಬೋದು. ಫಾರ್ ಎಕ್ಸಾಂಪಲ್ ಹರ್ನಿಯೇಟೆಡ್ ಡಿಸ್ಕ್, ಏನೋ ಡಿಸ್ಕ್ ಹೊರಗೆ ಬಂದಿದೆ, ಆದರೆ ಏನೋ ಪ್ರಾ ಒಂದು ಸಣ್ಣ ಉಳ್ಕಿರ್ಬೋದು, ಸ್ಟ್ರೇನ್ ಇರ್ಬೋದು ಅಂತ ಇಗ್ನೋರ್ ಮಾಡೋದು. ಸೊ ಯಾವಾಗಲೂ ಯಾವಾಗ ಪರ್ಸಿಸ್ಟೆಂಟ್ ಬ್ಯಾಕ್ ಪೇನ್ ಇದ್ದಾಗ, ಲಾಂಗ್ ಟೈಮ್ ಬ್ಯಾಕ್ ಪೇನ್ ಇದ್ದಾಗ ನೀವು ಅದಕ್ಕೇನೋ ಒಂದು ರೂಟ್ ಕಾಸ್ ಇರುತ್ತೆ, ಸುಮ್ಮನೆ ಬರ್ತಾ ಇರಲ್ಲ. ಸೊ ಪ್ರಾಪರ್ ಡಯಾಗ್ನೋಸ್ ಮಾಡೋದು ವೆರಿ ಇಂಪಾರ್ಟೆಂಟ್. ಸೊ ಯಾವಾಗೂ ಇಂಪ್ರಾಪರ್ ಡಯಾಗ್ನೋಸಿಂದ ಡಯಾಗ್ನೋಸಿಸಿಂದ ಕೂಡ ಆಗಿ ನಿಮಗೆ ಪರ್ಸಿಸ್ಟೆಂಟ್ ಆಗಿ ಪುನಃ ಪುನಃ ಬ್ಯಾಕ್ ಪೇನ್ ಬ್ಯಾಕ್ ಪೇನ್ ಬರ್ತಾ ಇರೋ ಚಾನ್ಸಸ್ ಉಂಟು. ಸೊ ಪ್ರಾಪರ್ ಆದ ಪೋಸ್ಚರ್ ಅಂದರೆ ಭಂಗಿಯನ್ನು ಅಳವಡಿಸ್ಕೊಳ್ಳೋದ್ರಿಂದ, ಕಂಪ್ಲೀಟ್ ಆದ ಬೆಡ್ ರೆಸ್ಟನ್ನು ಮಾಡದೇ ಇರೋದ್ರಿಂದ, ಕಂಪ್ಲೀಟ್ ಆಗಿ ಪೇನ್ ಕಿಲ್ಲರ್ಸ್ ಮೇಲೆ ಡಿಪೆಂಡ್ ಆಗಿಲ್ಲದೆ ಹೋದ್ರಿಂದ, ಇನ್ನು ಕೋರ್ ಮಸಲ್ಸ್, ಹೊಟ್ಟೆಯ ಮಸಲ್ಸನ್ನು ಸ್ಟ್ರೆಂಥನ್ ಮಾಡೋದ್ರಿಂದ, ಪ್ರಾಪರ್ ಆದ ರೂಟ್ ಕಾಸನ್ನು ಕಂಡುಹಿಡಿದು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ, ಇದೆಲ್ಲದರಿಂದಾಗಿ ಸಹ ನಿಮಗೆ ಈ ಬ್ಯಾಕ್ ಪೇನನ್ನು ಕಂಪ್ಲೀಟ್ ಆಗಿ ಗುಣಪಡಿಸ್ಬೋದು. ಸೊ ಇದೆಲ್ಲ ಕಾರಣಗಳು ಅಥವಾ ಇದರಲ್ಲಿ ಒಂದು ಕಾರಣಗಳನ್ನು ಮಿಸ್ ಔಟ್ ಆಗಿದ್ರೆ ಸಹ ನಿಮ್ಮ ಬ್ಯಾಕ್ ಪೇನ್ ಪುನಃ ಬರ್ತಾ ಇರ್ಬೋದು ಅಥವಾ ಕಡಿಮೆ ಆಗ್ತಾ ಇಲ್ ಇಲ್ಲದೆ ಇರ್ಬೋದು. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.